ಇವ್ರು ಸಿದ್ದರಾಮಯ್ಯನವ್ರು ಮಾಡಿರೋದು ಎಂತ ಎಡವಟ್ಟು ಅಂತಂದ್ರೆ, ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸಮಾನಾಂತರ ಜಾತಿಗಳನ್ನ ಒಂದ್ ಕಡೆಗೆ ಸೇರಿಸಿದೀವಿ ಅಂತ. ನನ್ನ ಪ್ರಶ್ನೆ ಏನು ಅಂತಂದ್ರೆ, ಎ ಕ್ಯಾಟಗರಿನಲ್ಲಿ, ಆಯೋಗದಲ್ಲಿ ಎ ಕ್ಯಾಟಗರಿನಲ್ಲಿ ಇದ್ದಂತಹ ನೋಟಿಫೈಡ್ ಅಂಡ್ ಡಿನೋಟಿಫೈಡ್ ಟ್ರೈಬ್ಸ್, ಅಂದ್ರೆ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳಿದಾರಲ್ಲ, ಅವರು ಬೋವಿ, ಲಂಬಾಣಿ, ಕೊರ್ಚ, ಕೊರಮರ್ಗೆ ಹೆಂಗ್ ಈಕ್ವಲ್ ಆಗ್ತಾರೆ? ಸೋಷಿಯಲಿ, ಎಜುಕೇಶನಲಿ, ಎಕನಾಮಿಕಲಿ ಹೇಗೆ ಈಕ್ವಲ್ ಆಗ್ತಾರೆ? ಎಲ್ಲಿದೆ ನಿಮ್ಮ ಹತ್ರ ಡಾಟಾ? ಈ ಅಲೆಮಾರಿ, ಅರೆ ಅಲೆಮಾರಿ ಜಾತಿಗಳನ್ನ ಸಶಕ್ತರನ್ ಮಾಡ್ಬೇಕು ಅಂತಾನೆ ನಾಗಮೋಹನ್ ದಾಸ್ ಅವರು ಅವ್ರಿಗೆ ಸಪರೇಟ್ 1% ರಿಸರ್ವೇಶನ್ ಕೊಟ್ಟಿದ್ರು. ಅದನ್ನ ನೀವು ಕಿತ್ಕೊಂಡು ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಇವ್ರ ಜೊತೆ ಮರ್ಜ್ ಮಾಡಿ ಬೋವಿಗಳನ್ನ, ಲಂಬಾಣಿಗಳನ್ನ, ಕೊರ್ಚರ್ನ, ಕೊರ್ಮರ್ನ ಈ ಅಲೆಮಾರಿಗಳು, ಅರೆ ಅಲೆಮಾರಿ ಜಾತಿಗಳು ಬೈಯೋದೀಗ, ನಮ್ದೆಲ್ಲ ಇವ್ರು ಕಿತ್ಕೊಂಡ್ಬಿಡ್ತಾರೆ ಅಂತ ಬೈಯೋದು. ಈ ರೀತಿಯ ಸಮಸ್ಯೆಯನ್ನ ಸಿದ್ದರಾಮಯ್ಯನವರು ತಂದಿಟ್ಟಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು, it is not a full stop, it's a comma.